ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರಸಭೆಯಲ್ಲಿ ಬರುವ ಈಟ್ ಸ್ಟ್ರೀಟ್ ಜ್ಯೂಸ್ ಸೆಂಟರ್ ಪ್ರಾರಂಭವಾಗಿ ಎರಡು ವರ್ಷ ಆಯಿತು. ಇಲ್ಲಿಯವರೆಗೂ ಅವರು ಮಾಡುವ ಜ್ಯೂಸ್, ಪಿಜ್ಜಾ, ಬರ್ಗರ್ ಸೆಂಟರ್ನಲ್ಲಿ ಏನೇನು ಕಲಬೆರಕೆ ಪದಾರ್ಥಗಳು ಬಳಕೆ ಮಾಡುತ್ತಾರೆಂಬುದು ಯಾರಿಗೂ ತಿಳಿದಿಲ್ಲ. ಮತ್ತು ಜ್ಯೂಸ್ ಮಾಡೋ ಸಂದರ್ಭದಲ್ಲೂ ಕೂಡ ಹಾಲು ಸರಿಯಾಗಿ ಡೇಟ್ ಮುಗಿದಿದ್ದೋ ಅಥವಾ ಇಲ್ಲ ಎಂಬುದು ಸ್ಪಷ್ಟವಾಗಿ ಯಾರಿಗೂ ಕೂಡ ತಿಳಿದಿರುವುದಿಲ್ಲ. ಜ್ಯೂಸ್ ಸೆಂಟರ್ನಲ್ಲಿ ಶ್ರೀಧರ್ಬ ಎಂಬುವರು ಜ್ಯೂಸ್ ಕುಡಿಲಿಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಅಲ್ಲಿ ಕೆಟ್ಟ ಸ್ಮೆಲ್ ದುರ್ವಾಸನೆ ಬರಲಿಕ್ಕೆ ಪ್ರಾರಂಭವಾಯಿತು. ಕೂಡಲೇ ಸಂಬಂಧಪಟ್ಟ ಆಹಾರ ಗುಣಮಟ್ಟ ನಿಯಂತ್ರಣ ಇಲಾಖೆ ತಾಲೂಕು ಅಧಿಕಾರಿ ನಾಗರಾಜ್ ಅವರನ್ನ ಕರೆಸಿ ಜ್ಯೂಸ್ ಸೆಂಟರ್ ಒಳಗಡೆ ಪರಿಶೀಲನೆ ಮಾಡಿದಾಗ ಅಲ್ಲಿರುವಂತಹ ಹಣ್ಣುಗಳು ಕೆಟ್ಟು ಕೊಳೆತು ಹೋಗಿದ್ದವು. ಮತ್ತು ಇದಲ್ಲದೆ ಜ್ಯೂಸ್ನಲ್ಲಿ ಮಿಕ್ಸ್ ಮಾಡುವಂತಹ ಹಾಲು ಕೂಡ ದಿನಾಂಕವು ಮುಕ್ತಾಯವಾಗಿ ಮೂರು ದಿನ ಕಳೆದರೂ ಕೂಡ ಡೇಟ್ ಮುಗಿದ ಹಾಲನ್ನೇ ಬಳಸಲಾಗುತ್ತಿತ್ತು. ಮತ್ತು ಅವರು ಬಳಸುವಂತಹ ಮಿಶ್ರಣ ಸಾಸುಗಳೆಲ್ಲ ಡೇಟ್ ಮುಕ್ತಾಯಗೊಂಡಿರುತ್ತವೆ. ಮತ್ತು ಇದಲ್ಲದೆ ಒಂದು ವರ್ಷ ಡೇಟ್ ಮುಗಿದರೂ ಕೂಡ ಹಳೆ ಸಾಸನ್ನೇ ಬಳಕೆ ಮಾಡುತ್ತಾರೆ. ಇಷ್ಟೆಲ್ಲ ಕಳಪೆ ಮಟ್ಟದಲ್ಲಿ ಜ್ಯೂಸ್ ತಯಾರಿಕೆ ಹಾಗೂ ಬರ್ಗರ್, ಪಿಜ್ಜಾ ತಯಾರು ಮಾಡುತ್ತಿರುವಂತಹ ಈಟ್ ಸ್ಟ್ರೀಟ್ ಮಾಲೀಕರು ಎಷ್ಟು ನಿರ್ಲಕ್ಷಿಸುತ್ತಾರೆ ಎಂಬುದು ಸಾರ್ವಜನಿಕರು ಸ್ವಲ್ಪ ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ಮತ್ತು ಅಧಿಕಾರಿಗಳು ತಮಗೆ ಸಿಕ್ಕಂತ ಎಲ್ಲಾ ಸಾಸು ಮತ್ತು ಹಾಲಿನ ಪ್ಯಾಕೆಟ್ ತೆಗೆದುಕೊಂಡು ಹೋಗಿ ಸಂಬಂಧಪಟ್ಟವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಕ್ರಿಮಿನಲ್ ಕೇಸ್ ದಾಖಲಿಸಿ ಕೂಡಲೇ ಈಟ್ ಸ್ಟ್ರೀಟ್ ಜ್ಯೂಸ್ ಸೆಂಟರ್ ಅನ್ನು ಬಂದ್ ಮಾಡಬೇಕೆಂದು ಶ್ರೀಧರ್ ಮತ್ತು ಸಾರ್ವಜನಿಕರ ಒತ್ತಾಯವಾಗಿದೆ.
ಇದು ಸ್ವೀಟ್ ಇದು ಮಾಡಿದ ವಿಡಿಯೋ ಮಾಡಿ ಮಾಡಿಲ್ಲ.
ಕೊಡು, ಮಾಡಿನ ತೋರಿ, ಫೋಟೋ ತಗೊಂತ ಟೋಟಲ್ ಬಂದ್ ಮಾಡೋಕೆ ಸರ್. ಇದು ಇದೆಲ್ಲ ಪೂರ ಫ್ರಾಡ್ ಐತಿ ಇದೆಲ್ಲ.
ಎಕ್ಸ್ಪೈರ್ ಆಯ್ತು ನೋಡ್ರಿ.
ಹಾಂ,
ಜೂನ್ ಸ- ಇದು ನೈನಿಗೆ ಎಕ್ಸ್ಪೈರ್ ಆಗಿತ್ತು sir, used by June nine.
By expiry date ಅಂತ ಐತಿ ನೋಡ್ರಿ ಅದ್ರ, ಸರಿಯಾಗಿ ಚೆಕ್ ಮಾಡಿ ಸರ್.
ಹಾಂ, ಎಕ್ಸ್ಪೈರ್ ಎಲ್ಲ ಹಾಕ್ಬಿಟ್ರೆ ಎಲ್ಲ ಇದೆಲ್ಲ ಕೊಳ್ತಂಗೆ.
ಐಸ್ ಆಗ್ಯದ ಅದೆಲ್ಲ. ಹಾಂ, ಐಸ್ ಆಗ್ಯದ.
ಸರ್.
ಅವರು ಇನ್ನೊಂದು ಡೇಟ್ ಆಗಿತ್ತು ಅಂದ್ರೆ before best before best three month ಅಂತ ಇರ್ತಾರೆ, ಅದಕ್ಕೆ ನೋಡ್ತಾ ಇದ್ದೆ.
ಎಲ್ಲ ಐತಲ್ರಿ ಇನ್ನು. ಏ ಹಾಲು ಹೆಂಗಿರ್ತ್ರಿ ತ್ರೀ ಮಂತ್ಸ್ ಅಂತ?
ಅದು ಗುಡ್
ಅಲ್ಲ, ಇರಲ್ಲ.
ಹಾಂ, ಗುಡ್ ಲೈಫ್ ಇರ್ತದ ಅದು.
ಲೈಫ್ ಇರುತ್ತೆ, ಗುಡ್ ಲೈಫ್
ಇದು ಈ ಇದಕ್ಕೆ ಸಾಧ್ಯನೇ ಇಲ್ಲ. ಮೂರಿಂದ ನಾಲ್ಕು ದಿವಸ
ಡೈಲಿ ಯೂಸ್.
ಡೈಲಿ ಯೂಸ್ ನಂದಿನಿ.
ಅಷ್ಟೇ ಅಲ್ಲ, ಎರಡಿಲ್ಲ ಮೂರು ದಿನ ಕೊಟ್ಟಿರ್ತಾನ.
ಯಾರು ಓನರ್?
ಇರೋ ಇರೋ ಇಬ್ರು.
ಅವ್ರ ಕರೆ ಓನರ್.
ಒಂಬತ್ತಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು, ಮೂರು ದಿವಸ
ಮೂರು ದಿವಸ ಆಯ್ತು, ಮೂರು ದಿನ ಆಯ್ತು.
ಸರ್. ಏನು ಇದು ಇಲ್ಲ.
ಮಿಸ್ ಮಾಡಿದೆ. ನೀವು ನೀವಲ್ಲ ಫೋನ್ ಹಚ್ಚಿದ್ದು?
ಇವ್ರು ನಮ್ಮವ್ರು ಶ್ರೀಧರ್.
ನಾವು ನಾವು ಹಚ್ಚಿದ್ವಿ.
ನೀವು ಎಷ್ಟು ಗಂಟೆ ತಗೊಂಡ್ರಿ ನೀವು?
ನಾವೊಂದು ಹತ್ತು ಹತ್ತುವರೆ ಸುಮಾರು ಬಂದಿದ್ದೇವೆ, ಹತ್ತು ಗಂಟೆ ಸುಮಾರು.
ಹಾಂ. ಹ್ಞೂ ಹ್ಞೂ
ಸ್ಮೆಲ್ ಬಂತು ಹಿಂಗೆ ಬರ್ತಾ ಈಗ. ಅವರೆಲ್ಲ ಕ್ಲೀನ್ ಮಾಡೋದು ಇದ್ರಲ್ಲಿ ಇಟ್ಟಿದ್ರು ಅದನ್ನು.
ಹ್ಞೂ
ಎಕ್ಸ್ಪೈರ್ ಆಯ್ತು ಅಂದಿದ್ದಕ್ಕೆ ಅವರು ಬೇರೆ ವಿಷಯ ಟಾಪಿಕ್ ತಂದು ನಮಗೆ ಅವಾಜ್ ಹಾಕಿ ಬಂತು.
ಹೌದಾ?
ತೆಗೆದು ನೋಡಿದ್ರೆ ಅದ್ರಾಗ ಎಕ್ಸ್ಪೈರ್ ಆಗಿದ್ವಿ ಎಲ್ಲ ಅವು.
ಹ್ಞೂ
ಏನು ಆಲ್ರೆಡಿ ಎಕ್ಸ್ಪೈರ್ ಆಗಿತ್ತು ಅದು.
ಹ್ಞೂ
ಹಣ್ಣುಗಳು ಎಲ್ಲ ಕೊಳತು ಸ್ಥಿತಿಯಲ್ಲಿ ಇದ್ವು ಎಲ್ಲ. ಇವೆಲ್ಲ ಅವರು ಕ್ಲೀನ್ ಮಾಡಿದ್ರು ಆಲ್ರೆಡಿ
ಈಗಲೂ ಕೂಡ ಕೊಳ್ತಾವ ಹಣ್ಣು. ಇಲ್ಲೆಲ್ಲ ಹೋಗಿದೆ ಇದು, ಈ ಹಣ್ಣು ಹೋಗಿದೆ ಇದು, ಇದು ಹೋಗಿದೆ ಇದು, ಇದೆಲ್ಲ ಹೋಗಿದೆ ಇದು ಸರ್. ಇಲ್ಲಿ ನೋಡ್ರಿ, ಇದು ಹೋಗ್ಯದ ನೋಡ್ರಿ ಹಣ್ಣು ನೋಡ್ರಿ ಇದು ಈಗ. ಹಾಂ,
ಇವೆಲ್ಲ ಯೂಸ್ ಮಾಡಬಾರ್ದು.
ಇದೊಂದು
ಅವೆಲ್ಲ ಹೋಗ್ಯದ, ಅಂಥವೆಲ್ಲ ಯೂಸ್ ಮಾಡ್ಬಾರ್ದು.
ಇದು ಯಾಕೆ ಇಡ್ತಾರೆ?
ಹಾಂ, ಈಗ
ಇದು ಇಲ್ಲ ಇದು ಅದೊಂದು ಫ್ರಿಜ್ ಅಂತ ತೆಗೆದು ನೋಡ್ರಿ, ಫ್ರಿಜ್ ಅದು.
ಇತ್ತಾಗ ಇದು ಹೋಗ್ಯದ ಇಲ್ಲಿ ನೋಡ್ರಿ ಈಗ ಸರ್, ಇದು ಕೂಡ ಹೆಂಗ್ ಸೋರ್ತಗ ಹೋಗ್ಯದ ನೋಡ್ರಿ.
ಮತ್ತೆ
ಓದಕ್ಕೆ ಆ ಥರ.
ಅವರೇ ಬಂದು ನಮ್ಮ ಮತ್ತೆ ಮೇಲೆ ನಮಗೆ ಹೊಡ್ಲಿಕ್ಕೆಲ್ಲ ಬಂದಿದ್ದಾರೆ.
ಏ ಹೆಂಗ್ ಹೊಡ್ಯಕ್ ಬರ್ತಾರೋ ತಮ್ಮ.
ಅಲ್ಲಿ ನೋಡಿ ಸರ್, ಅದು ಟಗ್ಗರು ಹೊಡಿ ಸರ್, ಟಗ್ಗರು ಅದು ಕಲ್ಲಂಗಡಿ ಹೊಡಿ ಸರ್.
ಹ್ಞೂ
ಅಲ್ಲ, ನಾವು ಕೊಡ್ತೀವಿ ಬಿಡಿ ಸರ್ ಕಂಪ್ಲೇಂಟ್. ಅದು ಹೊಡ್ಯಕ್ ಬಂದ ನಾವು ಹೊಡ್ಯಕ್ ಬಂದ ಅಂತ ಕೊಡ್ತೀವಿ ಬಿಡಿ ಸರ್ ಅದನ್ನು. ಅಲ್ಲಿ ಕಲ್ಲಂಗಡಿ ಒಂದು ನೋಡಿ ಸರ್.
ಇದೆಲ್ಲ ಇದಾಗ್ಬಿಡ್ತಗ ಹಿಂಗೆ ತಗೊಂಡ ಫ್ರಿಜ್ನಾಗ ಇಡ್ಬಾರ್ದು ಆ್ಯಕ್ಚುಲಿ. ಇದು ಕಲ್ಲಂಗಡಿ ವಿಷಕಾರಿ ಆಗ್ತದೆ ಫ್ರಿಜ್ ಇಟ್ರೆ.
ಇವತ್ತು ಇವತ್ತು ಬಂದಿದ್ಯಾ ಇದು?
ಫೋಟೋ ಹೊಡಿ, ಫೋಟೋ ವಿಡಿಯೋ ಮಾಡಿ.
ಅದು ನಿನ್ನೆ, ಅದು ಇವತ್ತು ಲಾಸ್ಟ್, ಇವತ್ತು ಲಾಸ್ಟ್, ಇವತ್ತು ರಾತ್ರಿ
ನಿನ್ನೆ
ಇಷ್ಟು ಇಡ್ಕ, ಇಷ್ಟು ಇಡ್ಕ, ಎರಡು ಕೈಲಿ ಇಡ್ಕ, ಇಷ್ಟು ಇಡ್ಕ, ಎರಡು ಕೈಲಿ ಇಡ್ಕ
ಲಾಸ್ಟ್ ಖಾಲಿ ಮಾಡ್ತೇವೆ.
ಹ್ಞೂ
ಸರ್. ಆ್ಯಕ್ಚುಲಿ ಫ್ರಿಜ್ನಾಗ ಇಡಂಗಿಲ್ಲ ಸರ್ ಕಲ್ಲಂಗಡಿ.
ಇಲ್ಲ ಇಲ್ಲ, ಮಾಡುವಂತ ಇಡುವಂತಿಲ್ಲ,
ಹಾಂ ಹಾಂ, ರೂಲ್ಸ್ ಇದೆ ಇಡಬಾರ್ದಂತೆ, ಗೊತ್ತದ?
ಏನೇ
ಫ್ರಿಜ್ನಾಗ ಇಡಬಾರ್ದು ಅದು.
ಬಂದಾರ ಫುಡ್ ಆಫೀಸರ್, ಅಲ್ಲಿ ಬಗ್ಗೆ ತಂದೀನಿ ಅದನ್ನ ಹಿಡ್ಕೊಂಬಂದು ಬಿಟ್ಟಿನಿ.
ರೂಟ್ಸ್ ಯಾವ್ದಿಲ್ಲ.
ಬಂದಾರ ಸರ್, ಸಾಹೇಬ್ರು ಬಂದಾರ ಫುಡ್ ಆಫೀಸರ್. ಇಲ್ಲೇ ಇದ್ದೀನಿ. ಆ ಕಲ್ಲಂಗಡಿನ ಹಂಗೆ ಐತಲ್ಲ ಮತ್ತೆ ಅದು.
ನಿಂಗಜ್ ನಿಂಗಜ್ ಅವ್ರಿಗೆ
ಹಿಂಗಾಗಿ ಸರಿ ಸರಿ ಖರ್ಚು ಬಿಡ, ಖರ್ಚು ಖರ್ಚು ಯಾಕೆ ಬರ್ತ
ಏ ಕರ್ಸ ಅದಕ್ಕೇನತ್. ಹಾ
ಮತ್ತೆ ಇದು ತಗೊಂಡ ನಾವು ಬಂದಾಗ ತಂದಂಗ ಇದ್ದಂಗ ಆಗ್ತದೆ.
ಏ ಹಂಗಲ್ಲ, ಮೊದ್ಲೇ ಸಹ ತಗೊಂಡೋದ್ರಲ್ರಿ ಹತ್ತು ಸಾವಿರ ಸಹ.
ಹಾಂ ಹಾಂ
ನಾವೇನ್ ಬೇಕಂತ ತರ್ತೀವನ? ನಗ ಇದ್ರಾಗ ಹಾಕಿರಲ್ಲ, ಎಲ್ಲೇ ಹೋಗಿ ಇದ್ರ ಬುಟ್ ಹಾಕಿರಲ್ಲ ಅಲ್ಲ, ನಾವ್ ಅಲ್ಲೇ ವಿಡಿಯೋ ಮಾಡಿದ್ದೈತೆ.
ಬಂದ್ರ?
ಹ್ಞೂ, ಇಲ್ಲಿ ಇದಾರೆ ನೋಡಿ ಬಂದ್ರು. ಅದೇ
ಹಲೋ ಸರ್, ಇಲ್ಲೇ ಸರ್, ಇಲ್ಲಿ ಇಲ್ಲಿ ಈ ಕಡೆ ಸರ್, ಈ ಕಡೆ ಈ ಕಡೆ ಇಲ್ಲಿ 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 ಸರ್.
ಸಾಬ್ರೆ, ಅಲ್ಲಿ ನೋಡು, ಇದ್ರಾಗ ಇದ್ರಾಗ ಬಿಸಾಕರ್ ಹೋಗಿ.
ಇಲ್ಲಿ ಒನ್ಸ್ ಇಲ್ಲಿ ನಾವು ಫ್ರೆಂಡ್ಸ್ ನಾವೆಲ್ಲ ಜ್ಯೂಸ್ ಕುಡಿಯಕ್ಕೆ ಬರ್ತಿದ್ವಿ. ಇವತ್ತು ಬರೋತ್ನಲ್ಲಿ ಹನ್ನೊಂದುವರೆ ಸುಮಾರು ದುರ್ವಾಸನೆ ಬಂತು. ಕ್ಲೀನ್ ಮಾಡಕ್ಕಿದ್ರು. ನಮಗೆ ಡೌಟ್ ಬಂದು ಹಾಲಿನ ಪ್ಯಾಕೆಟ್ ಇಟ್ಟಿದ್ರು ಫ್ರಿಜ್ ಮೇಲೆ, ಭಾಳ ಬ್ಲ್ಯಾಕ್ ಇದ್ವು.
ಎಷ್ಟು ಗಂಟೆ ಬಂದ್ರಿ ತಾವು ಇಲ್ಲಿಗೆ?
ಲೆವೆನ್ ತರ್ಟಿ ಆಗಿತ್ತು, ಹನ್ನೊಂದುವರೆ ಬಂದಿದ್ವಿ. ಆವಾಗ ಜ್ಯೂಸ್
ಜ್ಯೂಸ್ ಕುಡಿಯೋಣ ಅಂತ ಬಂದ್ರ?
ಒಂದು ನಿಮಿಷ ರೀ, ಬರ್ತೇನೆ ಬರ್ತೇನೆ ರೀ, ಒಂದು ನಿಮಿಷ ಒಂದು ನಿಮಿಷ ಫೋನ್ ಮಾಡ್ತೇನೆ ರೀ.
ಕುಡಿಯೋಣ ಅಂತ ಬಂದಿದ್ವಿ. ಅವರು ಜ್ಯೂಸ್ ಎಲ್ಲ ಹಾಲಿನ ಪ್ಯಾಕೆಟ್ ಎಲ್ಲ ಮೇಲೆ ಇಟ್ಟಿದ್ರು ಫ್ರಿಜ್ ಮೇಲೆ.
ಒಳ್ಳೆ ಎಲ್ಲಿದ್ರೆ ಎಲ್ಲಿದ್ರೆ ಬಂದು ತಡ.
ನನಗೆ ಡೌಟ್ ಬಂತು. ಆವಾಗ ಕೇಳಕ್ಕೆ ಹೋದ್ರೆ ನಮಗೆ ನಮ್ಮ ಮೇಲೇ ದೌರ್ಜನ್ಯ ಮಾಡಕ್ಕೆ ಬಂದರು ಅವರು.
ಹ್ಞೂ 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 ಈ ಥರ ಯಾಕೆ ಇರುತ್ತೆ ಅಂತ
ಹಾಂ, ಯಾಕಿರುತ್ತೆ ಅಂತೇಳಿ ದೌರ್ಜನ್ಯ ಮಾಡಕ್ಕೆ ಬಂದರು. ಉಲ್ಟಾ ನೀನೇ ನಮಗೆ ಹೊಡೆದೆ ಅಂತೇಳಿ ಉಲ್ಟಾ ನಮ್ಮ ಮೇಲೆ ಇದು ಮಾಡ ಮಾಡಕ್ಕೆ ಬಂದರು, ದಬ್ಬಾಳಿಕೆ ಮಾಡಕ್ಕೆ ಬಂದರು.
ದಬ್ಬಾಳಿಕೆ. ಹ್ಞೂ
ಅದಕ್ಕೆ ನಮ್ಮ ಸ್ಥಳೀಯ ಸಂಘಟನೆಗಳನ್ನು ಮತ್ತು ನಾವು ನಾಗರಾಜ್ ಸರ್ನ ಇಮಿಡಿಯೇಟ್ಲಿ ಫೋನ್ ಮಾಡಿ ಕರೆಸಿ ಕರೆಸಿದಾಗ ಇನ್ನಷ್ಟು ಎಕ್ಸ್ಪೈರಿ ಡೇಟ್ ಆಗಿರೋ ಸಿಕ್ಕು.
ಕಾಂಟ್ಯಾಕ್ಟ್
ಇನ್ನು ಕೊಳೆತ ಸ್ಥಿತಿಯಲ್ಲಿ ಕಲ್ಲಂಗಡಿಯನ್ನು, ಕೊಳೆತ ಸ್ಥಿತಿಯಲ್ಲಿ ಕರ್ಬೂಜವನ್ನು ಸಿಕ್ಕುವು. ಇದು ಆರೋಗ್ಯಕರ ಪರಿಣಾಮ ಬೀಳೋದು ನಮ್ಮ ಮೇಲೆ
ಇದು ಫ್ರಿಜ್ ಫ್ರಿಜ್ಜಲ್ಲಿ ಇಡಬಾರ್ದಲ್ರಿ ಕಲ್ಲಂಗಡಿ.
ಇಡಬಾರ್ದು. ಆ್ಯಕ್ಚುಲಿ ಇದೆಲ್ಲ ನಮ್ಮ ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ. ಯಾಕಂದ್ರೆ ನಾವು ಗ್ರಾಹಕರ ರೊಕ್ಕ ಕೊಟ್ಟು ಹೋಗ್ತೀವಿ, ಮತ್ತೆ ಹಾಸ್ಪಿಟ್ಲಿಗೆ ರೊಕ್ಕ ಕೊಡ್ಬೇಕು ನಾವು ಉಲ್ಟಾ.
ಇದು ತಿನ್ನೋದ್ರಿಂದ ಮತ್ತೆ ಆರೋಗ್ಯ ಕಣ್ಕೊಂಡಂಗ, ರೋಗ ಕಣ್ಕೊಂಡಂಗ.
ಹಾಂ, ಈಗ ಆರೋಗ್ಯದಲ್ಲಿ ಹಾಂ ಮತ್ತೆ ಇವರು ಬೇರೆ ರಾಜ್ಯದಿಂದ ಬಂದು ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಾವು ಕುಂತು ಜ್ಯೂಸ್ ಕುಡಿತಿದ್ರೆ ಫ್ಯಾನ್ ಆಫ್ ಮಾಡೋದು, ಎದ್ದೋಗ್ರೆ ಅನ್ನೋದು, ಈ ಥರ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇದನ್ನ ಇದನ್ನ ಇವರು ಜಿಲ್ಲಾಧಿಕಾರಿಗಳು ಮತ್ತೆ ಖಂಡಿಸ್ಬೇಕಂತ ಈಗ ನಾವು ವಿನಂತಿ.
ಖಂಡಿಸ್ತದೆ.
ದಂಡ ಹಾಕ್ಬೇಕಂತ ತಮ್ಮದು.
ಹಾಂ, ದಂಡ ಖಂಡಿಸ್ಲೇಬೇಕು ಅದು ಶ್ರೀಧರ್ ಅಂತೇಳಿ.
ಹಾಂ ಹಾಂ ತಮ್ಮ ಹೆಸರು? ತಮ್ಮ ಹೆಸರು ಶ್ರೀಧರ್. ಇದೇನು ಬಂದ್ ಮಾಡ್ಬೇಕಾ ಅಥವಾ?
ನಿಮ್ಮ ಉದ್ದೇಶ ಈ ಬ- ಬ- ಪೂರ್ತಿ ಶಾಪ್ ಬಂದ್ ಮಾಡ್ಬೇಕಂತಾರ ಅಥವಾ
ನಮ್ಮ ಉದ್ದೇಶ ಏನಿಲ್ಲ, ದುಡ್ಕೊಂಡ್ ತಿನ್ನೋರು ದುಡಿಬೇಕು, ನಿಯತ್ತಾಗಿರ್ಬೇಕು. ಇನ್ನೊಬ್ಬರ ಇದು ಆರೋಗ್ಯ ಮೇಲೆ ಪ ದುಷ್ಪರಿಣಾಮ ಬೀಳಬಾರ್ದು. ಆಮೇಲೆ ಗ್ರಾಹಕರ ಮೇಲೆ ವರ್ತನೆ ಕರೆಕ್ಟ್ ಇರ್ಬೇಕು, ದುರ್ವರ್ತನೆ ಇರಬಾರ್ದು.
ಕಾಳಜಿ ಕಾಳಜಿ ಇರಬೇಕು.
ಹಾಂ, ನೀಟಾಗಿ ಮಾತಾಡ್ಸೋದು, ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿರ್ಬೇಕು. ದುರ್ವರ್ತನೆ ದುರ್ವರ್ತನೆ ಮಾಡಬಾರ್ದು, ದಬ್ಬಾಳಿಕೆ ಮಾಡಬಾರ್ದು, ದೌರ್ಜನ್ಯ ಮಾಡಬಾರ್ದು. ಇದು ನಮ್ಮ ಊರಿದು. ಹಾಂ, ನೀವು ಎಲ್ಲೇ ರಾಜ್ಯದಿಂದ ಬಂದು ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಂದ್ರೆ ಏನು ಅರ್ಥ ಇದು? ಹಾಂ, ಅಂದ್ರೆ ನಾವು ಏನು ಹುಚ್ಚರ ಇಲ್ಲಿ? ಹಾಂ, ನಾವು ಕೇಳಿದ್ರೆ ಜಸ್ಟ್ ಹಾಲು ನೋಡಪ್ಪ, ಇದು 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 ಮುದತ್ ನೋಡು ವಾಸನೆ ಬರಕತ್ತ ಅಂತ ಕೇಳಿದ್ರೆ ಉಲ್ಟಾ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಇವ್ರು ಇಬ್ರು.
ಹ್ಮ್. ಈ ಯಾವ ರೀತಿ
ಅದೇ ನೀನು ನೀನು ಯಾರು ಕೇಳಕ್ಕ, ಇದು ನನ್ನ ಶಾಪು, ಈ ರೀತಿ
ಅಂದ್ರೆ ಈ ಡೇಟ್ ಮುಗಿದ ಮೇಲೆ ಕೂಡ ಅವರಿಗೆ ತಿಳಿಸಿದ್ರು ಕೂಡ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು,
ದಬ್ಬಾಳಿಕೆ ಮಾಡಿದ್ದಾರೆ, ದಬ್ಬಾಳಿಕೆ ಮಾಡಿದ್ದಾರೆ. ಪ್ರತಿ ಸಲ ಈ ಸಲ ಅಲ್ಲ, ಇದು ಒಂದು ಎರಡು ಮೂರು ಸಲ ಆಗಿದೆ. ನಾವು ವಾರ್ನ್ ಕೊಟ್ಟಿದ್ದೀವಿ ಅವರಿಗೆ, ಈ ಥರ ಮಾಡೋದು ಸರಿಯಲ್ಲ, ಇದನ್ನ ನೀವು ಸ್ವಲ್ಪ ಸರಿಪಡಿಸ್ಕೋಬೇಕಂತ ಹೇಳಿದೀವಿ ನಾವು ಅವರಿಗೆ. ಆದರೂ ಇವ್ರು ಏನು ಮಾಡ್ತಿದಾರ, ಕುಂತಲ್ಲಿ ಫ್ಯಾನ್ ಆಫ್ ಮಾಡೋದು, ಇಲ್ಲ ಧೂಳಿರುತ್ತೆ, ಆಮ್ಯಾಗ ಎಕ್ಸ್ಪೈರ್ ಆಗಿದೆ. ಇವಾಗ ಈ ಸಲ ಕಂಡಿಡಿದ್ದೀನಿ ನಾನು, ಗೊತ್ತಾಗಿದೆ ಅದು ಡೌಟ್ ಬಂದು ಕಂಡಿಡಿದ ಮೇಲೆ ಗೊತ್ತಾಗ್ತದೆ ಎಕ್ಸ್ಪೈರ್ ಆಗಿದೆ ಅಂತ. ಇದ್ರ ನೋಡ
ಅದರಿಂದ ಅದರಿಂದ ಯಾರಿಗಾದ್ರೂ ಏನಾದರೂ ಅನುಮತ ಆಗಿದೆಯಾ?
ಆಗಿದೆ ನಮಗೆ ಎರಡು ಎಷ್ಟೋ ಸರಿ ಆಗಿದೆ, ಬಟ್ ಇದರಿಂದ ಏನಂತ ಗೊತ್ತಿಲ್ಲ ನಮಗೆ, ಆಮೇಲೆ ಗೊತ್ತಾಗೈತಿ ಇದು.
ಒಂದು ನಿಮಿಷ. ಹಾಂ, ಮಿಲ್ಕ್ ಚೆಕ್ ಮಾಡ್ರಿ. ಮಿಲ್ಕ್ ಮಿಲ್ಕ್ ಚೆಕ್ ಮಾಡಿ ಸರ್.
ನಾವೆಲ್ಲ ಮಿಲ್ಕ್ ಕುಡಿದ್ಮ್ಯಾಗ ಹೊಟ್ಟೆಲ್ಲ ಇದಾಗೋದೆಲ್ಲ ಗೊತ್ತಾಗ್ತಿತ್ತು ನಮಗೆ, ಗೊತ್ತಾಗಿಲ್ಲ ಇದೇ ಇವ್ರದೇ ಅಂತೇಳಿ.
ಒಂದು ನಿಮಿಷ ಚೆಕ್ ಮಾಡ್ರಿ ಅದು. ಹಾಂ, ಮಿಲ್ಕ್ ಚೆಕ್ ಮಾಡಿ.
ಗಂಗಾವತಿ
ಈ
ಸುಮಾರು ಹನ್ನೆರಡು ಮೂವತ್ತಕ್ಕೆ ಶ್ರೀಧರ್ ಅವರು ಸಾರ್ವಜನಿಕ ದೂರಿಂದ ಶ್ರೀಧರ್ ಅಂತೇಳಿ ಮತ್ತು ಅರ್ಜುನ್ ನಾಯಕ್ ಅವರು ದೂರವಾಣಿ ಮೂಲಕ ನಮಗೆ, ಸರ್ ಇಲ್ಲಿ ಗಂಗಾವತಿಯಲ್ಲಿ ಈಸ್ಟ್ ಸ್ಟ್ರೀಟ್ ಅಂತ ಹೇಳಿ ಹೋಟೆಲಿಂದ ನಮಗೆ ಹಾಲಿಂದು ಪ್ಯಾಕೆಟ್ ಎಕ್ಸ್ಪೈರಿ ಅವಧಿ ಮೀರಿ ಇರ್ತದೆ ಅಂತ ತಿಳಿಸಿರ್ತಾರೆ. ಆಮೇಲೆ ಆಯ್ತು ಸರ್, ನಾನು ಬರ್ತಾ ಇದ್ದೀನಿ, ಆನ್ the way ಇದ್ದೀನಿ, ಒಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತೇಳಿ ಮುಂದಿನ ಕ್ರಮಕ್ಕಾಗಿ ತೊಗೊತೀನಿ ಅಂತೇಳಿ ಮತ್ತೆ ಅವೆಲ್ಲ ಈಗ ಸದ್ಯ ಇವರು ಶ್ರೀಧರ್ ಬಂದು ನಮ್ಮ ಸಾಕ್ಷಿ ಮೂಲಕ ಅವ್ರ ಮುಂದೆ ಅವಧಿ ಯಾವುದು ಅವಧಿ ಆದ ಜ್ಯೂಸ್ಗಳು ಎಲ್ಲ ಮತ್ತೆ ಹಾಲಿನ ಪ್ಯಾಕೆಟ್ಗಳು ವರದಿಯನ್ನು ಸ ಜಪ್ತಿ ಮಾಡಿ ಈ ಕೂಡಲೇ ಅವ್ರನ್ನ ಮುಂದಿನ ಕ್ರಮಕ್ಕಾಗಿ ಮೇಲಧಿಕಾರಿ ತಿಳಿಸಿದ್ದಾರೆ.
ಸರ್ ಸರ್ ಅದೇನು ಎಕ್ಸ್ಪೈರ್ ಆದ ಡೇಟಾ?
ಹಾಂ, ಎಕ್ಸ್ಪೈರ್ ಆಗಿದೆ ಸರ್.
ಎಷ್ಟು ಎಷ್ಟು ತಿಂಗಳಾಯ್ತು ಸರ್ ಎಕ್ಸ್ಪೈರ್ ಆಗಿ?
ಇದು ಸುಮಾರು ಸರ್ ಮ್ಯಾನುಫ್ಯಾಕ್ಚರ್ ಆಗಿದ್ದು ಮೇ ಇಪ್ಪತ್ನಾಲ್ಕು, ಐದು ಮೇ ಇಪ್ಪತ್ನಾಲ್ಕು ನಂದು ಅವಧಿ ಮುಗಿದಿದ್ದು ನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು, ಮುಕ್ತಾಯ ಆಗಿದೆ, ಎರಡು ತಿಂಗಳಾಯ್ತು.
ಹಾಂ ಹಾಂ ಸರ್. ಅಂದರೆ ಸುಮಾರು ಎಂಟು ತಿಂಗಳಾಯಿತು. ಹಾಂ
ಇದು ನವೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು,
ಹ್ಮ್ ಇವರು
ಹಾಂ
ಎಕ್ಸ್ಪೈರಿ ಡೇಟ್ ಎಂಟು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಹತ್ತತ್ರ ಎಂಟು ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಆಯ್ತು.
ಎಂಟು ತಿಂಗಳಾಯ್ತು ರೀ. ಎಂಟು ಒಂಬತ್ತು ಎಂಟು ತಿಂಗಳಾಯ್ತು. ಇಷ್ಟು ಎಕ್ಸ್ಪೈರ್ ಆದ್ರೂ ಕೂಡ ಹಂಗೆ ಮಾಡಕತ್ತಾರ.
ಎಕ್ಸ್ಪೈರಿ ಸೀಲ್ ಓಪನ್ ಮಾಡಿಲ್ಲ ಇದಾಗ ಓಪನ್ ಆಗಿಲ್ಲ.
ಹಾಂ, ಸೀಲ್ ಕೂಡ ಓಪನ್ ಆಗಿಲ್ಲ. ಹಾಂ ಹಾಂ ಇದೇ ಥರ ಇನ್ನೂ
ಇವ್ರ
ಭಾಳ
ಒಳಗಡೆ ಇದಾವೆ ಸರ್?
ಏ ಇದಾವೆ ಸರ್, ಕಲರ್ ಇದೆ, ಹಾಲಿನ ಹಾಲಿನ ಪ್ಯಾಕೆಟ್ ಇದೆ, ಫ್ರೂಟ್ಸು
ಮತ್ತೆ ಸರ್ ಒಳಗಡೆ
ದಾಳಿಂಬೆ ಗಿಡ ಅಂತ
ಹಾಲು ಪ್ಯಾಕೆಟ್ ಕೂಡ ಇದೆ.
ಹಣ್ಣುಗಳು ಎಲ್ಲ ಇದಾಗಿದ್ದಾವೆ.
ಆಮೇಲೆ ಸರ್ ತಮ್ಮ ಆರೋಗ್ಯ
ಯೂಸ್ ಬೈ
ಹ್ಮ್
ಸರ್ ಒಂದು ನಿಮಿಷ, ಆರೋಗ್ಯ ನಿಮ್ಮ ರೂಲ್ಸ್ ಪ್ರಕಾರ
ನವೆಂಬರ್ ನೈನ್, ಇದು ಯೂಸ್ ಬೈ ಇದು ನೈನ್.
ಹ್ಮ್
ಯಾವುದು ಕಲ್ಲಂಗಡಿ ಹಣ್ಣು ಇದು ಜ್ಯೂಸ್ ಫ್ರಿಜ್ ಒಳಗೆ ಇಡಬಾರ್ದು ಅಂತಿದೆ.
ಹೌದೌದು, ಫ್ರಿಜ್ ಅಂತ ಇಡುವಂತಿಲ್ಲ.
ಇವರು ಈ ಥರ ಜ್ಯೂಸ್ ಮಾಡಿಕೊಡ್ತಾರೆ, ಇದಕ್ಕೇನು ತಾವೇನು ಕ್ರಮ ತಗೊಂತೀರಿ ಮುಂದೆ?
ಮುಂದಿನ ಕ್ರಮಕ್ಕಾಗಿ ದಂಡ ವಿಧಿಸ್ತಾರೆ. ಹಾ, ಮತ್ತೆ ನಾವು ಮೇಲಧಿಕಾರಿ ಚರ್ಚೆ ಮಾಡಿ ದಂಡ ಆದ್ರೆ ದಂಡ, ಇಲ್ಲ ಇಡೀ ಅಪರ ಜಿಲ್ಲಾಧಿಕಾರಿಗಳು.
ಮುಂದಿನ ಕ್ರಮದಲ್ಲಿ ಹಾಂ ಟೋಟಲ್ ಇದು ಬಂದ್ ಮಾಡುವಂಥ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಪ್ರತಿನಿತ್ಯ ಗ್ರಾಹಕರು ಸುಮಾರು ಜನ ಬರ್ತಾರ, ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡು ನಿರ್ಲಕ್ಷ್ಯ ಮಾಡಬಾರ್ದು.
ಹ್ಮ್ ಹ್ಮ್
ನಾವು ಇದು ಬಂದ್ ಮಾಡೋದು ವ್ಯವಸ್ಥೆ ಮಾಡ್ಬೇಕು.
ಹಾ
ಸುಮ್ಮನೆ ದಂಡ ಹಾಕಿದ್ರೆ ಏನಾಗ್ಬಿಡ್ತಾರೆ, ಮತ್ತೆ ಯಾವ ಮಾಡ್ತಾರ.
ಹ್ಮ್ ಸರ್ ಇನ್ನೊಂದಂದ್ರೆ ಹಾ ಬಂದ್ ಮಾಡ್ಬೋದು, ಬಟ್ ಏನಂದ್ರೆ ನಿಮ್ಮ ಸಂಘ ಇಲ್ಲಾಂದ್ರೆ ಇವರು ಶ್ರೀಧರ್ ಅವ್ರು ಕಂಪ್ಲೀಟ್ ಮಾಡಿದ್ರ ಪೊಲೀಸ್ ಇಲಾಖೆಗೆ ಒಂದು ಲೆಟರ್ ಕೊಡ್ಬೋದು.
ಮುಂದಾದ್ರೂ ಕೂಡ ಈ ಥರ ಕ್ರಮ ಆಗ್ತದ, ಸಮಸ್ಯೆ ಉದ್ಭವ ಆಗ್ಬಾರ್ದು ನೆಕ್ಸ್ಟ್. ಹ್ಞೂ ಓಕೆ ಓಕೆ ಹಾಂ
ಅವ್ರ ಕಡೆಯಿಂದ ನಾವು ಫುಡ್ ಸೇಫ್ಟಿ ಅವ್ರು ಕೂಡಿ ಸೇರಿಸಿ ಕ್ಲೋಸ್ ಮಾಡಿಸ್ಬೋದು.
ಸರಿ ಸರ್, ಆಯ್ತು.
ಈ ತರ ಕಾನೂನು ಪ್ರಕಾರ ಮಾಡೋದು.
ಎಷ್ಟು ದಿವಸ ಆಗ್ಬೋದು ಸರ್ ಇದು ಕ್ರಮದ ದಂಡ ದಂಡ ಹಾಕ್ಲಿಕ್ಕೆ?
ಇದು ಮೇ ಬಿ ದಂಡ ಅಂದ್ರೇನು ಅಪರ್ ನಾವು ಫೈಲ್ ಪುಟಪ್ ಮಾಡಿ ಅಪರ ಮೇಲೆ ಅಧಿಕಾರಿಗಳು ಮಾಹಿತಿ ತಗೊಂಡು ಕೇಸ್ ಪುಟಪ್ ಮಾಡಿ ಆಮೇಲೆ ಅಪರ ಜಿಲ್ಲಾಧಿಕಾರಿ ಕಡೆ ಫೈಲ್ ಹೋಗುತ್ತೆ.
ಹಾಂ ಹ್ಞೂ ಅಲ್ಲ, ಸ್ಪಾಟಲ್ಲಿ ಕೂಡ ತಾವು ಹಾಕ್ಬೋದಾ ಸರ್? ತಮಗೆ ಪವರ್ ಇಲ್ವಾ ಸ್ಪಾಟಲ್ಲಿ ಇಷ್ಟು ಅಂತೇಳಿ?
ಪವರ್ ಇದೆ, ಫೈನ್ ಹಾಕ್ಬೋದು, ಬಟ್ ಫೈನ್ ಹಾಕಿ ಕೇಸ್ ಮಾಡ್ಬೋದು.
ಫೈನ್ ಅದೇ. ಹಾಂ
ಬಟ್ ಫೈನ್ ಹಾಕೋದು ಅಪರ ಜಿಲ್ಲಾಧಿಕಾರಿಗಳು.
ಹಾಂ ಹಾಂ
ಅಪರ ಜಿಲ್ಲೆ ಎಕ್ಸ್ಪೈರಿ ಡೇಟ್ ಯಾವ ಮೇಲೆ ಅವಧಿ ಮೀರಿದ್ದು ಎಕ್ಸ್ಪೈರಿ ಡೇಟ್ ಆದವು ಎಲ್ಲ ಅಪರ ಜಿಲ್ಲಾಧಿಕಾರಿ ಪವರ್ ಇದೆ.
ಹಾಂ ಅಲ್ಲ, ವಿತಿನ್ ತಾವು ಸ್ಪಾಟಲ್ಲೇ ಬಂದು ಇನ್ಸ್ಪೆಕ್ಷನ್ ಮಾಡಿದ ಕೂಡಲೇ ಯಾವ್ದು ಎಕ್ಸ್ಪೈರಿ ಡೇಟ್ ಸಿಗ್ತದೆ ಅದು ಹಾಕ್ಲಿಕ್ಕೆ ಕೂಡ ತಮ್ಗೆ ಅಧಿಕಾರ ಇದೆಯಲ್ಲ, ಯಾಕೆ?
ಹ್ಮ್ ಇಲ್ಲ ಇಲ್ಲ ಅಧಿಕಾರಿ ಇಲ್ಲ,
ಬಂದಣ
ಮತ್ತೆ ಮೇಲಧಿಕಾರಿಗಳು ಆದೇಶ ತಗೊಂಡು ಹಾಕ್ಬೋದಲ್ಲ?
ಅಧಿಕಾರಿ ಅಪರ ಜಿಲ್ಲಾಧಿಕಾರಿಗಳು
ಬರ್ತಾರೆ ಒಂದು ನಿಮಿಷ.
ಅಲ್ಲ, ಆದೇಶ ತಗೊಂಡು ಹಾಕ್ಬೋದಲ್ಲ ತಾವು ಕಾಲ್ ಮಾಡಿ?
ಅದು ಇವ್ ಅಂಕಿತ ಅಧಿಕಾರಿಗೆ ಇಲ್ಲ, ಇವರಿಗಿದೆ ಅಪರ ಜಿಲ್ಲಾಧಿಕಾರಿಗಳು.
ಹಾಂ ಹಾಂ ಹಾಂ
ಸಪೋಸ್ ನಾವೇನಾದ್ರೂ ಅವರು ರಿಕ್ವೆಸ್ಟ್ ಮಾಡ್ಕೊಂಡು ಏನಾದ್ರೆ ಇಲ್ಲೇ ಫೈನ್ ಹಾಕ್ಬೋದು ನಾವು, ಐವತ್ತು ಸಾವಿರ ಒಂದು ಲಕ್ಷ ಹಾಕ್ಬೋದು.
ಹ್ಞೂ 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 ಅಂದರೆ ಇನ್ನೂ ಒಂದು ವಾರಲ್ಲಿ ಇದು ಕ್ರಮ ಆಗ್ತದೆ ಅಂತೀರ?
ಹಾಂ, ನಾವು ಮುಂದಿನ ಪ್ರೋಸೆಸ್ ಮಾಡಿ.
ಓಕೆ, ಯಾವುದೇ ರೀತಿಯಿಂದ ಮೀನಮೇಷ ಇಲ್ಲ.
ಇಲ್ಲ ಇಲ್ಲ ಯಾವುದು.
Okay, thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.